ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಅದು ನಾಲಾಯಕ್ ಸರ್ಕಾರ ಅಂತ ಹೇಳಿ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತು. ಇವತ್ತೇನು ಮಾಲೂರು ತಾಲೂಕಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಪ್ರಯುಕ್ತವಾಗಿ ಇವತ್ತು ಪಥಸಂಚಲನ ಇತ್ತು.
ಡೌನ್ ಮಾಡಿ, ಡೌನ್ ಮಾಡಿ.
ಸಂಚಲನದಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಏನು ಇಪ್ಪತ್ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಏನು ಪಥಸಂಚಲನ ನಡೀತು, ಎಲ್ಲದಕ್ಕೂ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಣವೇಶಧಾರಿಗಳು, ಎಲ್ಲ ಸ್ವಯಂ ಸೇವಕರು ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಮಾಲೂರು ತಾಲೂಕಿನ ಎಲ್ಲ ದೇಶ ಪ್ರೇಮಿಗಳಿಗೂ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಬ್ಬ ದೇಶ ಪ್ರೇಮಿಗಳಿಗೂ ಮತ್ತು ನಮ್ಮ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಇದಕ್ಕೆ ವಿರುದ್ಧ ವ್ಯಕ್ತಪಡಿಸಿದ್ರೇನು, ಏನೇನು ಮಾತಾಡಿದ್ರೇನು, ಯಾರೇ ಬಂದ್ರೂ ಇದನ್ನು ತಡೆಯೋಕ್ಕಾಗಲ್ಲ ಅಂತೇಳಿ ಇವತ್ತು ಸಾಬೀತಾಗಿದೆ. ಅದಕ್ಕೋಸ್ಕರ ಇವತ್ತೇನು ಮಾಲೂರು ತಾಲೂಕಿನಲ್ಲಿ ಏನು ಈ ಕ್ರೀಡಾಂಗಣದಿಂದ ಹೊರಟಂಥ ಪಥಸಂಚಲನ ನಮ್ಮ ಮಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು, ಸುಮಾರು ಒಂದು ಮುಕ್ಕಾಲು ಅವರು ನಾಲ್ಕು ಸಾವಿರಕ್ಕೂ ಹೆಚ್ಚು ಗಣವೇಶಧಾರಿಗಳು, ಸಂಘದ ಪ್ರಮುಖರು, ಎಲ್ಲ ದೇಶ ಪ್ರೇಮಿಗಳು ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಈ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ನಾವು ಸಾಯೋದಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು ನೂರು ವರ್ಷ ಪೂರೈಸಿದ್ದಾರೆ, ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಡಬಲ್ ಡಬಲ್ ಸಂಖ್ಯೆ ಆಗ್ತಾ ಇದೆ ಹೊರತು ಆ ಕಡಿಮೆ ಅಂತೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ. ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಮಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಳ್ಳೋಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಹೈಯೆಸ್ಟ್ ಗಣವೇಶಧಾರಿಗಳು ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷಗಳಿಂದನೂ ಹಿರಿಯರೆಲ್ಲ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅವ್ರ ಜೊತೆಲಿ ಇವತ್ತು ನಾವು ಕೈ ಜೋಡಿಸಿದ್ದೀರಿ. ಸುಮಾರು ನಲ್ವತ್ತೈವತ್ತು ವರ್ಷದಿಂದನೂ ಗಣವೇಶ ತೊಟ್ಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು, ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಲಿ ಅವ್ರಿಗೆ ವಯಸ್ಸಾಗಿದ್ರೆ ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೆ ಅವ್ರು ನಮ್ಮ ಜೊತೆಲಿ ಬಂದರು, ನಾವಿದ್ದೀರಿ ಅಂತೇಳಿ. ಇದನ್ನ ನೋಡಿ ಕಾಂಗ್ರೆಸ್ ಅವ್ರು ಕಲಿಯೋದಿಷ್ಟೇ, ಚುನಾವಣೆ ಬರುತ್ತೆ ಹೋಗುತ್ತೆ, ಆದರೆ ದೇಶದ ವಿಷಯದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಯಾರು ಮರಿಬಾರ್ದು. ಇವತ್ತು ದಂಡ ಇಟ್ಕೊಂಡು ಓಡಾಡ್ತಾರೆ, ಅದು ಇಟ್ಕೊಂಡು ಓಡಾಡ್ತಾರೆ, ಇದು ಇಟ್ಕೊಂಡು ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಬೇರೆಯವ್ರ ವಿರೋಧ ಪಕ್ಷದವರು. ನಾವು ಅವ್ರಿಗೆ ಹೇಳೋದಿಷ್ಟೇ, ಬಾಂಬ್ಗಳಾಕ್ದವ್ರನ್ನ ನೀವು ನಮ್ಮ ಬ್ರದರ್ಸ್ ಅಂತ ಕರಿತೀರಿ. ವಿಧಾನಸೌಧದೊಳಗಡೆ ಯಾವುದೋ ಕಿತ್ತೋಗಿರೋ ದೇಶಕ್ಕೆ ಜಿಂದಾಬಾದ್ ಅಂತ ಕರೀತಾರೆ, ಆ ಹೆಸರು ಹೇಳಕ್ಕೂ ನಾನು ಇಷ್ಟಪಡಲ್ಲ. ಅವ್ರ ಪರವಾಗಿ ಮಾತಾಡ್ತೀರಿ, ನಾನು ಕೇಳಿಸ್ಕೊಂಡಿಲ್ಲ ಅನ್ನೋ ಲೆಕ್ಕಾಚಾರ, ನಾನು ನೋಡಿಲ್ಲ, ನನ್ಗೆ ಗೊತ್ತಾಗಿಲ್ಲ ಅಂತೇಳಿ. ಅರ್ಥ ಆಯ್ತಾ? ಸ್ಟೇಷನ್ಗೆ ಬೆಂಕಿ ಬೆಂಕಿ ಹಾಕ್ದವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ, ಪೊಲೀಸರ್ನ ಹೊಡೆದವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ, ನಿಮ್ಮ ನಿಮ್ಮದೇ ಪಕ್ಷದ ಶಾಸಕರ ಮನೆಗೆ ಬೆಂಕಿ ಇಕ್ದಂಥವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ, ಅವ್ರ ಕೇಸನ್ನ ಖುಲಾಸೆ ಮಾಡ್ತಾ ಇದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ನಾವಿದ್ದೀರಿ, ನಾವು ಪ್ರಾಣ ಕೊಡಕ್ ರೆಡಿಯಾಗಿದ್ದೀರಿ ಅಂತೇಳಿ ಮೊದಲಿಂದನೂ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋಂಥ ಏನು ಸ್ವಯಂ ಸೇವಕ ಸಂಘದವ್ರನ್ನ ನಾವು ಕಾಲು ತೊಳೆದು ಹೂವು ಹಾಕಿ ನಮಸ್ಕಾರ ಮಾಡಿದ್ರನ್ನ ಅವ್ರಿಗೆ ಬುದ್ಧಿ ಬರಲ್ಲ. ಅದಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರನ್ನ ಚೈನಾದ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಬಳಸ್ಕೊಂಡ್ರು, ಗಣರಾಜ್ಯೋತ್ಸವದ ದಿನದ ಪೆರೇಡ್ಗೆ ಯಾವ ರೀತಿ ಅವಕಾಶ ಮಾಡಿಕೊಟ್ರು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರೋ ಕುನ್ನಿಗಳು ಏನೇನೋ ಮಾತಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲ ಅವ್ರ ವಯಸ್ಸಿಗೆ ಅವ್ರ ಹಿರಿತನಕ್ಕೆ ಇದು ಶೋಭೆ ತರಂಥದ್ದಲ್ಲ. ಇನ್ನು ಮುಂದೆ ಯಾವತ್ತಾದರೂ ಯಾರಾದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧವಾಗಿ ಮಾತಾಡ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡಬೇಕು. ರಾಜಕಾರಣ ಒಂದನ್ನೇ ಮುಂದೆ ಇಟ್ಕೊಂಡು ಮಾತಾಡೋಂಥದ್ದಲ್ಲ, ದೇಶ ಮುಂದೆ ಇಟ್ಕೊಂಡು ದೇಶದ ಪರವಾಗಿ ನಾವಿದ್ದೀರಿ, ಈ ದೇಶದಲ್ಲಿ ದೇಶ ಮೊದಲು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.